ಏ ಸುನೀತಾ, ನಿನ್ನ ಈ ಸ್ಥಿತಿ ನೋಡ್ಲೇಬೇಕು ಅಂತ ನಾ ತುಂಬಾ ದಿವಸದಿಂದ ಕಾಯ್ತಾ ಇದ್ದೆ. ಹೇಗಿದೆ ಈ ಆದಿನ ಕೈ ಚಳಕ?
ಅಯ್ಯೋ ಪಾಪಿ, ನಾನೇನ್ ತಪ್ಪು ಮಾಡ್ದೆ ಅಂತ ನನಗಿಂತ ಶಿಕ್ಷೆ ಕೊಟ್ಟೋ ನೀಚ.
ನಿನ್ ಕಣ್ಣಲ್ಲಿ ನೀರಲ್ಲ ರಕ್ತ ಬರೋದ್ ನಾನು ನೋಡ್ಬೇಕು. ಏ ಸುನೀತಾ, ಇನ್ನೊಂದ್ ಮಾತಾಡಿದ್ರೆ ಅಣ್ಣ ಆಗಿಯೋಕೆ ಅಲ್ಲಿರೋದಿಲ್ಲ. ಸೀರೆ ಉಟ್ಟ ನೀ ಹೆಂಗ್ಸಾದ ನಿನ್ಗೆ ಎಷ್ಟೊಂದು ದುರಂಕಾರ ಇರ್ಬೇಕಾದ್ರೆ ಇನ್ನು ಮೀಸೆ ಬಿಟ್ಟ ಗಂಡಸ್ಗೆ ನನ್ಗೆ ಎಷ್ಟೇ ಇರ್ಬೇಕು?
ಯಾಕೋ ನಾನೇನ್ ತಪ್ಪು ಮಾಡ್ದೆ ಅಂತ ನನ್ನ ಬಾಳಲ್ಲಿ ಈ ರೀತಿ ಆಟ ಆಡ್ತಿದ್ಯಾ? ನನ್ ಗಂಡನ್ ತಲೆ ಕೆಡಿಸಿ ಯಾವಳು ಸೂಳೆ ಜೊತೆ ತಲೆ ಹಿಡಿತಿದ್ಯಲ್ಲ, ನಿನಗೇನಂತ ಹೇಳು? ಯಾಕೋ ನನ್ ಜೀವನದಲ್ಲಿ ಇಂಥ ಆಟ ಆಡ್ತಿದ್ಯಾ? ನಾನಂತ ಅನ್ಯಾಯ ನಿನಗೇನೋ ಮಾಡಿದ್ದೆ, ನೀ ಏನೋ ಮಾಡಿದ್ದೆ? ಒಂದಲ್ಲ ಒಂದಿನ ಈ ಹೆಣ್ಣಿನ ಶಾಪ ನಿನಗ್ ತಟ್ಟೆ ತಟ್ಟುತ್ತೆ. ನೀನು ಸುಟ್ಟು ಬೂದಿ ಆಗೋದು ಖಂಡಿತ ಕಣ. ಈ ನನ್ ಕಣ್ಣೀರು ನಿನ್ನ ಸುಟ್ಟು ಬೂದಿ ಮಾಡೇ ಮಾಡುತ್ತೆ.
ನಿನ್ ಕಣ್ಣಲ್ಲಿ ನೀರಲ್ಲ ರಕ್ತ ಬರೋದ್ ನೋಡ್ಬೇಕು ಅಂತಾನೆ ನಾನು ಇಷ್ಟ ದಿನ ಕಾಯ್ಕೊಂಡಿದ್ದು. ಅಣ್ಣ ತಂಗಿರಿಬ್ರು ನರಳಿ ನರಳಿ ಸಾಯೋದನ್ನ ನನ್ ಕಣ್ ತುಂಬಾ ನೋಡ್ಬೇಕು, ನೋಡಿ ಖುಷಿ ಪಡ್ಬೇಕು.
ಪಾಪಿ, ನಾನ್ ನಿನ್ನ ಸಿಗ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣನ ಮುಂದೆ ಇಟ್ಕೊಂಡು ನನ್ ಜೀವನನೇ ಹಾಳು ಮಾಡ್ತಿದೀಯ, ನನ್ನ ಬಾಳ್ನ ಇಂಥ ನರ್ಕ ದೂಡ್ತಿದ್ಯಲ್ಲ. ನೀನು ಮನುಷ್ಯನ ಅಥವಾ ನೀನು ರಾಕ್ಷಸನ?
ಸುನೀತಾ, ನೀ ನನ್ನ ಏನೇ ಅಂದ್ರು I don't care Sunita. ನೋಡೆ, ನಿನ್ ಗಂಡ ಆ ಜೂಲಿ ಸವಸ ಬಿಟ್ಟು ನಿನ್ ಜೊತೆಲಿ ಸುಖವಾಗಿ ಸಂಸಾರ ಮಾಡ್ಬೇಕು ಅಂದ್ರೆ ನೀ ನಾನು ಹೇಳ್ದಂಗೆ ಕೇಳ್ಬೇಕು.
ಹೇಳು ಹೇಳು ಆದಿತ್ಯ, ಅದೇನು ಅಂತ ಹೇಳು.
ಸುನೀತಾ, ಒಂದೇ ಒಂದ್ ರಾತ್ರಿ ನೀನು ನನ್ನ ಮಂಚದ ರಾಣಿ ಆಗ್ಬೇಕು ಸುನೀತಾ.
ಯಾಕೋ ಹೆಣ್ಣು ಹೆಣ್ಣು ಅಂತ ಯಾಕೆ ಈ ರೀತಿ ಸಾಯ್ತಿದ್ಯಾ? ಜನ್ಮ ಕೊಟ್ಟವಳು ಒಂದು ಹೆಣ್ಣು, ನಿನ್ನ ಜೊತೆ ಕೊಡ್ತವ್ರು ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ. ಜ್ಞಾಪಿಸ್ಕೊಳ್ಳು. ಯಾಕೆ ಈ ರೀತಿ ಹೆಣ್ಮಕ್ಳ ಜೀವನದಲ್ಲಿ ಹಾಳು ಮಾಡಿ ಅವ್ರ ಜೀವನನೇ ಹಾಳು ಮಾಡ್ತೀಯ?
ನನಗೆ ಹೆಚ್ಚಿಗೆ ಮಾತಾಡೋ ಅಭ್ಯಾಸ ಇಲ್ಲ ಸುನೀತಾ. ಇದ್ರ ಮೇಲೆ ನಿನ್ನಿಷ್ಟ.
ಅಯ್ಯೋ, ನಾನೇನ್ ಮಾಡ್ಲಿ? ತಾಳಿ ಕಟ್ಟಿರೋ ಗಂಡನ್ನ ಅವಳಿಂದ ಹೇಗ್ ಬಿಡಿಸ್ಕೊಳ್ಳಿ? ದೇವ್ರೆ, ನನಗಿನ್ನು ಕಣ್ಣೀರು ಕೊನೆನೇ ಇಲ್ವಪ್ಪ. ಚಿಕ್ಕ ವಯಸ್ಸಿಂದ ನಿನ್ನ ಪೂಜೆ ಮಾಡಿದಕ್ಕೆ ನೀನ್ ಕೊಡ್ತಿರೋ ಪ್ರತಿಫಲನ ಇದು. ಕೊಡಪ್ಪ, ಕಷ್ಟ ಕೊಡೋಕೆ ಅಂತಾನೆ ನೀನಿದ್ಯಾ, ಅದನ್ನ ನಾನು ಅನುಭವಿಸೋದಕ್ಕೆ ಅಂತಾನೆ ಇದ್ದೀನಿ. ಎಲ್ಲಿವರೆಗೂ ಕೊಡ್ತೀಯ? ಈ ದೇಹದಲ್ಲಿ ಉಸಿರಿರೋವರೆಗೂ ಅಲ್ಲ. ನೋಡ್ತೀನಿ, ಇನ್ನು ನನಗೆ ಎಲ್ಲಿವರೆಗೂ ಕಷ್ಟ ಕೊಡ್ತೀಯ ಅಂತ ನೋಡ್ತೀನಿ.
ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಣತಿಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ, ಬೇಡಿದ ಸುಖವು ಕನಸಾಯ್ತೆ.